ದಯವಿಟ್ಟು ಯಾರೂ ಬೆಂಗಳೂರಿಗೆ ಬರುವ ತೊಂದರೆಯನ್ನ ತೆಗೆದುಕೊಳ್ಳಬೇಡಿ. ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಕ್ಷೇತ್ರದ ಶಾಸಕ ಅಶೋಕ್ ಪಟ್ಟಣ್ ಕ್ಷೇತ್ರದ ಜನತೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಲ್ಲ ಬಂಧು ಬಾಂಧವರಿಗೆ ನಿಮ್ಮ ಶಾಸಕ ಅಶೋಕ್ ಪಟ್ಟಣ್ ಮಾಡುವ ನಮಸ್ಕಾರಗಳು. ಕೆಲ ದಿನಗಳ ಹಿಂದೆ ಅನಾರೋಗ್ಯ ಕಾರಣದಿಂದ ಆಸ್ಪತ್ರೆಗೆ ದಾಖಲಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಆರೋಗ್ಯದಿಂದ ಹಿಂತಿರುಗಿ ವೈದ್ಯರ ಸೂಚನೆಯಂತೆ ವಿಶ್ರಾಂತಿಯಲ್ಲಿದ್ದೇನೆ. ಎಲ್ಲ ಜನತೆ ಬೆಂಗಳೂರಿಗೆ ಇಲ್ಲಿಗೆ ಬಂದು ನನ್ನ ಆರೋಗ್ಯ ವಿಚಾರಿಸುತ್ತಿದ್ದೀರಿ. ಈ ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ಆದರೆ ಎಲ್ಲ ಮಹಾಜನತೆಗೆ ನನ್ನದೊಂದು ವಿನಂತಿ ಮನವಿ ಏನೆಂದರೆ, ನಿಮ್ಮನ್ನೆಲ್ಲ ಕಾಣುವ ಬಯಕೆ ನನಗೂ ಅಗಾಧವಾಗಿದ್ದು, ಕೆಲವೇ ದಿನಗಳಲ್ಲಿ ಕ್ಷೇತ್ರಕ್ಕೆ ಆಗಮಿಸಿ ಎಲ್ಲರನ್ನ ಭೇಟಿಯಾಗ್ತೇನೆ. ದಯವಿಟ್ಟು ಯಾರೂ ಕೂಡ ಬೆಂಗಳೂರಿಗೆ ಬರುವ ತೊಂದರೆಯನ್ನು ತೆಗೆದುಕೊಳ್ಳದೆ ನನಗೆ ಕ್ಷೇತ್ರದಲ್ಲಿಯೇ ಇದ್ದು ಎಲ್ಲರೂ ಹಾರೈಸಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ದಿನಾಂಕ 12/2/2024 ಸೋಮವಾರ ಬೆಂಗಳೂರಿನಲ್ಲಿ ಅಧಿವೇಶನ ಪ್ರಾರಂಭವಾಗುತ್ತಿದ್ದು, ದಿನಾಂಕ 23/2/2024ರವರೆಗೆ ಅಧಿವೇಶನ ನಡೆಯಲಿದೆ. ಕಾರಣ ಕ್ಷೇತ್ರದ ಅಭಿವೃದ್ಧಿಯ ಪರವಾಗಿ ಅಧಿವೇಶನದಲ್ಲಿ ನಾನು ಧ್ವನಿಗೂಡಿಸಬೇಕಿದೆ. ಆದ್ದರಿಂದ ಎಲ್ಲರೂ ನನ್ನ ಮನವಿಗೆ ಸ್ಪಂದಿಸುತ್ತಿದ್ದೀರೆಂದು ನಂಬಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಸದಾ ನನ್ನ ಮೇಲೆ ಇರಲಿ ಎಂದು ನನ್ನ ಆಶಯವಾಗಿದೆ ಎಂದು ಕ್ಷೇತ್ರದ ಜನತೆಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.